Hi viewers, welcome to Flavour by Sheeba channel. ನನ್ನ ಚಾನಲ್ನ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವರು ದಯವಿಟ್ಟು ಮಾಡ್ಕೊಳ್ಳಿ. ಇವತ್ತು ನಾನು ರೆಸ್ಟೋರೆಂಟ್ ಸ್ಟೈಲಲ್ಲಿ ಒಂದು ಚಿಕನ್ ಲಾಲಿಪಾಪ್ ಮಾಡೋದನ್ನ ಹೇಗೆ ಅಂತ ತೋರಿಸ್ತೀನಿ. ಎರಡು ಸ್ಟೈಲಲ್ಲಿ ತೋರಿಸ್ತೀನಿ. ಚಿಕ್ಕ ಮಕ್ಳಿಗೂ ಖುಷಿ ಆಗಬೇಕು, ದೊಡ್ಡವ್ರಿಗೂ ತಿನ್ಲಿಕ್ಕೆ ಖುಷಿ ಆಗಬೇಕು. ಆ ಥರ ಎರಡು ಟೈಪಲ್ಲಿ ಮಾಡಿ ತೋರಿಸ್ತೀನಿ. ನಿಮ್ಮ ಮನೆಗಳಲ್ಲಿ ಮಾಡಿ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದು ಹೇಗೆ ಮಾಡೋದು ಅಂತ ನಾನೀಗ ನಿಮಗೆ ಹೇಳ್ತೀನಿ. ಅದನ್ನೇನೇನು ಥಿಂಗ್ಸ್ ಬೇಕು ಅನ್ನೋದು ನೋಡ್ಕೊಳ್ಳಿ. ಫಸ್ಟು ನಾವು ಚಿಕನ್ ಅಂಗಡೀಲಿ ಹೋಗಿ ಲಾಲಿಪಾಪ್ಗೆ ಚಿಕನ್ ಬೇಕು ಅಂತ ಹೇಳಿದರೆ ಈ ಥರ ಪೀಸಸ್ ಆಗಿ ಕೊಡ್ತಾರೆ. ಆಮೇಲೆ ಬೇಕಾಗೋ ಥಿಂಗ್ಸು ಉಪ್ಪು ಮತ್ತು ಕರಿಮೆಣಸಿನ ಪುಡಿ ಒಂದು ಸ್ಪೂನು, ಅರಿಶಿನ ಪುಡಿ, ಅಚ್ಕಾರದ ಪುಡಿ, ಒಂದು ಮೊಟ್ಟೆ, ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಲೆಮನ್ನು, ಆಮೇಲೆ ಮೈದಾ ಹಿಟ್ಟು, ಕಾರ್ನ್ಫ್ಲೋರ್ ಅದು ಜೋಳದ ಹಿಟ್ಟು ಮತ್ತು ಸೋಯಾ ಸಾಸು. ಇದಿಷ್ಟು ಥಿಂಗ್ಸ್ನ ರೆಡಿ ಮಾಡ್ಕೊಳ್ಳಿ. ಆಮೇಲೆ ಆ ಚಿಕನ್ನ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡು ಒಂದು ದೊಡ್ಡ ಬೌಲ್ಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಬಿಟ್ಟು ನೋಡಿ ಈ ಥರ ಪೀಸಸ್ ಹಿಂಗಿರುತ್ತೆ. ಇದನ್ನು ಎಲ್ಲವನ್ನು ಹಾಕ್ಕೊಳ್ಳಿ, ಒಟ್ಟಿಗೆ ಹಾಕಿ. ಆಮೇಲೆ ನಾನು ಏನೇನು ಪ್ಲೇಟಲ್ಲಿ ಥಿಂಗ್ಸ್ಗಳಿಟ್ಟಿದ್ನೋ ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಸಾಲ್ಟ್ ಹಾಕ್ತಿದ್ದೀನಿ, ಪೆಪ್ಪರು ಮತ್ತು ಅರಿಶಿನ ಪುಡಿ, ಇದೆಲ್ಲವನ್ನು ಹಾಕಬೇಕು. ಅರಿಶಿನ ಪುಡಿ, ಅಚ್ಕಾರದ ಪುಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂತ ಇದೆಲ್ಲವನ್ನು ಹಾಕ್ಕೊಂಡು ಭಾಳ ನಿಧಾನವಾಗಿ ಸ್ಮೂತಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರು, ಸೋಯಾ ಸಾಸು ಹಾಕಿ, ಮೊಟ್ಟೆ ಒಡೆದಾಕಿ, ಆಮೇಲೆ ಲೆಮನ್ ಕೂಡ ಹಾಕಬೇಕು, ಲೆಮನ್ ಜ್ಯೂಸನ್ನು ಹಾಕಬೇಕು. ನೋಡಿ ಇದೆಲ್ಲವನ್ನು ಹಾಕಿದೆ. ಈಗ ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಕೊಳ್ಳಿ, ಆಗ ನಮಗೆ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗ್ತದೆ. ಚಿಕ್ಕ ಪಾತ್ರೆ ಆದರೆ ಮಿಕ್ಸ್ ಮಾಡೋದು ಕಷ್ಟ ಆಗ್ತದೆ. ಲೆಮನ್ ಹಾಕಿದೆ. ಈಗ ಲಾಸ್ಟಲ್ಲಿ ಒಂದು ಮೊಟ್ಟೆನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಮಿಕ್ಸ್ ಮಾಡಿರೋದನ್ನ ಒಂದು ಹಾಫ್ ಆ್ಯನ್ ಅವರು ಇಡಬೇಕು, ಹಾಗೇ ಇಡಬೇಕು. ಚೆನ್ನಾಗಿ ನೀರು ಹಾಕಬಾರ್ದು, ಇದಿಷ್ಟರಲ್ಲೇ ಮಿಕ್ಸ್ ಆಗಬೇಕು. ಗಟ್ಟಿಯಾಗಿ ಮಿಕ್ಸ್ ಆದಂಗೆ ಇರುತ್ತೆ ನೋಡಿ ಹೀಗೆ. ಅದು ಹಾಗೇ ಇರಲಿ ಒಂದು ಹಾಫ್ ಆ್ಯನ್ ಅವರು. ಅದಾದಮೇಲೆ ಬಾಣಲಿ ಇಡಬೇಕು. ಬಾಣಲಿಲಿ ಎಣ್ಣೆ ಹಾಕಿ ಡೀಪ್ ಫ್ರೈ ಮಾಡೋದಿದು. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಇದನ್ನು ನಾವು ಮಿಕ್ಸ್ ಮಾಡಿಟ್ಟಿರ್ತೀವಲ್ವ, ಲಾಲಿಪಾಪ್ನ ಮಿಕ್ಸ್ ಮಾಡಿಟ್ಟಿರ್ತೀವಲ್ಲ, ಅದನ್ನು ಹಾಗೆ ಹಾಕುವಾಗಲೂ ಅಷ್ಟೇ ರೌಂಡ್ ಶೇಪ್ ಮಾಡಿ ಅದನ್ನು ಒಟ್ಟಿಗೆ ಕೂಡಿಸಿ ನೀಟಾಗಿ ಹಾಕಬೇಕು. ಅದೇ ಥರ ಫ್ರೈ ಆಗುತ್ತೆ. ಹಾಗಾಗಿ ಹಾಕುವಾಗಲೇ ನೀಟಾಗಿ ಹಾಕಿ ನೋಡಿ ಈ ಥರ ಎಲ್ಲವನ್ನು ಎಣ್ಣೆಯಲ್ಲಿ ಹಾಕಬೇಕು. ಹಾಕ್ಬಿಟ್ಟು ಅದನ್ನು ಡೀಪಾಗಿ ಫ್ರೈ ಮಾಡಬೇಕು. ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ, ಇಷ್ಟಪಟ್ಟು ತಿಂತಾರೆ ಇದನ್ನು. ಹಾಗಾಗಿ ಮನೆಯಲ್ಲಿ ಮಾಡಿ, ತುಂಬ ಈಸಿ, ಬೇಗ ಆಗ್ತದೆ.
ಇದು ಇಷ್ಟು ಕಲರ್ ಬರೋದು ಅಂತಂದರೆ ನಂದು ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ತಿ ಹಾಕಿದ್ದೀನಿ ಅದಕ್ಕೆ. ಇಲ್ಲ ಅಂತ ಹೇಳಿದ್ರೆ ಬೇಕಾದರೆ ಒಂಚೂರು ರೆಡ್ ಫುಡ್ ಕಲರ್ ಕೂಡ ಹಾಕ್ಬೋದು. ನೋಡಿ, ಈ ಥರ ಫ್ರೈ ಆಗಬೇಕು. ಇಷ್ಟು ಚೆನ್ನಾಗಿ ಹಿಂಗೆ ಫ್ರೈ ಆದಮೇಲೆ ಅದನ್ನೆಲ್ಲ ತೆಗೆದ್ಬಿಟ್ಟು ಒಂದು ಪ್ಲೇಟ್ಗೆ ಹಾಕ್ಕೊಳ್ಬೇಕು. ಆಯಿತಾ? ಸರ್ವ್ ಮಾಡಲಿಕ್ಕೆ ಅದನ್ನ ರೆಡಿ ಮಾಡ್ಕೊಳ್ಬೇಕು, ಪ್ಲೇಟ್ಗೆ ಹಾಕ್ಕೊಳ್ಬೇಕು ಎಲ್ಲವನ್ನು. ನೋಡಿ, ಹೀಗೆ ರೆಡಿ ಇರುತ್ತೆ. ಮತ್ತು ಇದನ್ನು ಅದ್ರ ಜೊತೆಗೆ ಸಾಸ್ ಇಟ್ಬಿಟ್ಟು ಸರ್ವ್ ಮಾಡಿ ಕೊಟ್ಟರೆ ಖುಷಿಯಾಗಿ ತಿಂತಾರೆ. ಅದೇ ಥರ ಇನ್ನೊಂದು ಸ್ಟೈಲಲ್ಲೂ ಮಾಡ್ತೀನಿ. ಈಗ ಇದು ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ ನಾವು, ನೋಡಿ ಈ ಥರ ಇರುತ್ತೆ. ಸೆಕೆಂಡ್ ಟೈಮ್ ಮಾಡೋದು ಹೆಂಗಿರುತ್ತೆ ನೋಡಿ. ಈ ಥರ ಫ್ರೈ ಮಾಡಿರೋದನ್ನ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ಮತ್ತು ಅದಕ್ಕೆ ಬೇಕಾಗಿರೋ ಥಿಂಗ್ಸ್ಗಳೇನು ಅಂತ ಹೇಳಿದ್ರೆ, ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದು, ಮತ್ತು ಹಸಿಮೆಣ್ಸಿನ್ಕಾಯಿ ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು, ಮತ್ತು ಶುಂಠಿ, ಇದಿಷ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಬೇಕು. ಮತ್ತು ಟೊಮೆಟೊ ಸಾಸು, ಸೋಯಾ ಸಾಸು ಮತ್ತು ಚಿಲ್ಲಿ ಸಾಸು, ಇದಿಷ್ಟನ್ನು ರೆಡ್ ಚಿಲ್ಲಿ ಸಾಸ್ ಅದು ಇದಿಷ್ಟನ್ನು ಇಟ್ಕೊಳ್ಬೇಕು. ಬಾಂಡಿಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕ್ಬಿಟ್ಟು ಬೆಳ್ಳುಳ್ಳಿ ಹಾಕಿ ಫಸ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರ್ತೀವಲ್ಲ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕಿ, ಅದು ಎರಡರದ್ದು ಒಂಚೂರು ಹಸಿ ವಾಸನೆ ಹೋಗಲಿ, ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿನೂ ಹಾಕಿ ಅದೊಂಚೂರು ಬಾಡಿಸಿ ಚೆನ್ನಾಗಿ ಒಂದು ಒನ್ ಮಿನಿಟ್ ಆದರೆ ಸಾಕು. ಅದು ಚೆನ್ನಾಗಿ ಬಾಡಿ ಬರುವಾಗ ಈ ಸಾಸ್ಗಳು ಇಟ್ಕೊಂಡಿರ್ತೀವಲ್ವ, ಟೊಮೆಟೊ ಸಾಸ್ ಮತ್ತು ಸೋಯಾ ಸಾಸ್, ಆಮೇಲೆ ರೆಡ್ ಚಿಲ್ಲಿ ಸಾಸ್, ಇದಿಷ್ಟನ್ನು ಹಾಕುವಾಗ ಅದ್ರ ಕಲರೇ ಒಂಥರ ಚೇಂಜ್ ಆಗ್ತದೆ ನೋಡಿ. ಅದೊಂದು ಚೂರು ಬಾಡಲಿ, ಆ ಥರ ಫ್ರೈ ಆದಂಗೆ ಆಗಲಿ, ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ನೋಡಿ ಕಲರ್ಫುಲ್ಲಾಗಿ ಕಾಣುತ್ತೆ. ಇದಕ್ಕೆ ನಾವು ಚಿಕನ್ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಬೇಕು. ಹಾಕಿ ಮಿಕ್ಸ್ ಮಾಡಿ ಕೊಡಬೇಕು. ಇದು ಫ್ರೆಶ್ಶಾಗಿ ಆಗಷ್ಟೇ ಮಾಡಿ ತಿನ್ನಬೇಕು. ಅದನ್ನು ಇಟ್ಟು ನಾಳೆ ಎಲ್ಲ ತಿಂದರೆ ಚೆನ್ನಾಗಿರೋದಿಲ್ಲ. ಯಾವಾಗ ತಿನ್ಲಿಕ್ಕೆ ಕೂತ್ಕೊಳ್ತಾರೆ ಆ ಟೈಮಲ್ಲಿ ಮಾಡಿ, ಜಸ್ಟ್ ಟೂ ಮಿನಿಟ್ಸ್ ಸಾಕು ಅದು ಪ್ರಿಪೇರ್ ಮಾಡಲಿಕ್ಕೆ. ಮಾಡಿಬಿಟ್ಟು ಈ ಥರ ಸರ್ವ್ ಮಾಡಿ ಕೊಡಿ. ನೋಡಿ, ಎರಡು ಥರದ್ದು ಲಾಲಿ ಚಿಕನ್ ಲಾಲಿಪಾಪ್ ರೆಡಿಯಾಗಿದೆ. ಮನೇಲಿ ಮಾಡಿ ಟೇಸ್ಟ್ ಮಾಡಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.